Sir ನಮಸ್ಕಾರ ಸರ್, ಆರಾಮಿದ್ದೀರಿ ಸರ್?
ನಮಸ್ಕಾರ, ಚೆನ್ನಾಗಿದ್ದೀವಿ. ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್, ಚೆನ್ನಾಗಿದ್ದೀನಿ ಸರ್. ಸರ್ ಒಂದ್ ಫೀಡ್ಬ್ಯಾಕ್ ಇತ್ತು ಸರ್.
ಹೇಗ್ ನಡೀತಾ ಇದೆ ಪ್ರಾಕ್ಟೀಸ್? ಹೇಳಿ.
ಸರ್ ತುಂಬಾ ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್.
ಸೂಪರ್.
ಸರ್ ಎರಡನೇ ತಾರೀಕು V I P patient sir, ಅವ್ರಿಗೆ breathlessness, short of the breath ಎಲ್ಲ ಸ್ಟಾರ್ಟ್ ಆಗಿಬಿಟ್ಟು ಅವರು ಮೊದಲು ನನಗೆ ಕಾಲ್ ಮಾಡಿದ್ರು ಸರ್. ಇಲ್ಲಿಂದ ಮೂವತ್ತು ಕಿಲೋಮೀಟರ್ ದೂರ ರೀ ಸರ್ ಅದು.
ಹ್ಮ್.
ನಾನು ಹೋಗ್ ಹೋಗೋ ಅಷ್ಟರಲ್ಲಿ ಒಬ್ರು M M D doctor with ambulance ಅಲ್ಲಿ ಹಾಸ್ಪ ಇದಕ್ ಬಂದಾರ ಸರ್ ಅವ್ರ ಮನೆಗೆ. ಅವ್ರ ಮನೆಗೆ ಬಂದು ಬೈಪ್ಯಾಪ್ ಮಷಿನ್ ಎಲ್ಲ ತಗೊಂಡ್ಬಂದು ಅದನ್ನೆಲ್ಲ ಸೆಟ್ ಮಾಡ್ಕೊಂಡು ಮಾಡೋ ಅಷ್ಟರಲ್ಲಿ ನಾನು ಮೂವತ್ತು ಕಿಲೋಮೀಟರ್ ಪಾಸ್ ಆದಿನಿ ಸರ್.
ಹ್ಮ್.
ಹೋಗಿ ಟಚ್ ಆದೀನಿ ರೀ. ಟಚ್ ಆದ ಕೂಡಲೇ ಅಷ್ಟ್ರೊಳಗ ಅವರೆಲ್ಲ ಇಂಜೆಕ್ಷನ್ ಅದು ಇದು ಎಲ್ಲ ಸ್ಟಾರ್ಟ್ ಮಾಡಾಕತ್ತಿದ್ರಿ. ಅಷ್ಟ್ರೊಳಗ ಸರ್ ನಾನು ಇಲ್ಲ ಒಂದ್ ಎರಡು ನಿಮಿಷ ಟೈಮ್ ಕೊಡ್ರಿ ನನಗ, ಅದ್ ಮಾಡಿದ ಮೇಲೆ ನೀವು ಮಾಡ್ಕೊಂಡು ಹಾಸ್ಪಿಟಲ್ ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ನಿ ಸರ್. ಅಷ್ಟ್ರೊಳಗ ನಾ ಅವ್ರ ಪೇಷಂಟು ಅದಕ್ಕ ಇಲ್ಲ ನಮ್ಮ ಪತ್ತಾ ಡಾಕ್ಟರ್ ಬಂದ್ರು ಅವರ ಮಾಡ್ಲಿ ಆಮೇಲೆ ನೀವು ಮಾಡಕ್ರಿ ಅಂತ ಹೇಳ್ರಿ. ಹೇಳಿದ ಕೂಡಲೇ ಸರ್ ನಾನು ಟಂಗ್ ನೋಡಿದ್ನಿ ಸರ್.
<laughs> ಹಾ.
ಟಂಗ್ ನೋಡಿದ ಕೂಡಲೇ spleen, stomach, kidney, lung heat ಅನಿಸ್ತು ಸರ್ ನನಗ. ಹೀಟ್ ಇತ್ತು ಅಂದ ಕೂಡ್ಲೆ ಅಂದ ಕೂಡ್ಲೆ ಪಟ್ನ ಬಸವರಾಜ್ ಸರ್ ನೆನಪಿಗೆ ಬಂದ್ರಿ.
ಓಕೆ.
ಎಲ್ ಐ ಫೋರ್ ಸೆಡೇಟ್ ಮಾಡೀನಿ ಸರ್.
ಹ್ಮ್.
Sir L I four sedate ಮಾಡಿದ ಒಂದು ಐದರಿಂದ ಆರು ನಿಮಿಷದೊಳಗ ಪೇಷಂಟ್ ಪೂರಾ ಸ್ಟೇಬಲ್ ಆಗಿ ನನ್ನ ಜೋಡಿ ಅಡ್ಯಾಡಕತ್ರ ಸರ್ ಅವ್ರು. ಆಮ್ಯಾಗ ಆಮ್ಯಾಗ ಆಂಬ್ಯುಲೆನ್ಸ್, ಎಂ ಡಿ ಡಾಕ್ಟರ್ ಎಲ್ಲ ಹೊಳ್ಳಿ ಮನಿಗೆ ಹೋಗಿ ಬಿಟ್ರಿ.
<laughs>
ನೆಕ್ಸ್ಟ್ ಡೇ ನನಗ ಕ್ಯಾನ್ಸರ್ ಹಾಸ್ಪಿಟಲ್ ಓಪನಿಂಗ್ ಇತ್ತು ಸರ್, ಕೆ ಎಲ್ ಇದು ಬೆಳಗಾವ್ಕ.
ಹಾ.
ಅವಾಗ ಅಲ್ಲಿ ಮೂವತ್ ಕಿಲೋಮೀಟರ್ ದಿಂದ ಸರ್ ನನ್ನ ಕಡೆಗೆ ಬಂದ ನನ್ನ ಜೋಡಿ ಇರ್ರಿ ನೀವು, ನನಗ್ ನಾಳೆ ಏನ್ರ ತೊಂದ್ರೆ ಆಗಬಾರ್ದ ತಂದ ಬಂದ್ ಇಲ್ಲಿ ನನ್ನ ಕರ್ಕೊಂಡು ಹೋಗಿ ವಿ ವಿ ಐ ಪಿ ಒಳಗ ವಿತ್ ಮಿನಿಸ್ಟರ್ಸ್ ಎಲ್ಲ ಅಲ್ಲಿ ಇದ್ದ ಅಲ್ಲೇ ನಾನು ಓದ್ ಕುಂಡ್ರಿಸಿರ್ರಿ. ಅಲ್ಲಿ ಎಲ್ಲಾ ಅಡ್ವರ್ಟೈಸ್ಮೆಂಟ್ ಮಾಡಿದಂಗ ಮಾಡಿದ್ರಿ ಸರ್. ನಾ ಅಲ್ಲಿ ಹೇಳಿನ್ರಿ, ನಾ ಬಸವ ಬಸವರಾಜ್ ಸರ್ದ ಆಶೀರ್ವಾದದಿಂದ ನಮ್ದು ಹಿಂಗ ಆಗೈತಿ, ನಾ ಅಲ್ಲೇ ಕಲಿತು ಬಂದದ್ದು, ಅವ್ರದ್ದು ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಅದಾವು ಅಂತ ಹೇಳಂದ ಆಲ್ಮೋಸ್ಟ್ ಆಲ್ ಒಂದ್ ಹದಿನೈದರಿಂದ ಇಪ್ಪತ್ತು ಜನ ಎಂ ಎಲ್ ಎಸ್ ಅಂಡ್ ಮಿನಿಸ್ಟರ್ಸ್ಗೆ ಹೇಳಿ ಬಂದೀನಿ ಸರ್.
<laughs>
ಬಹಳ ಚಲೋ ರಿಸಲ್ಟ್ ಬಂತ್ ಸರ್.
ಒಳ್ಳೇದಾಗ್ಲಿ.
ಹೌದು sir.
ಅದ್ಭುತವಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ. Wish you all the best. ಖುಷಿ ಏನಪ್ಪಾ ಅಂದ್ರೆ ನಮ್ಮ ಸ್ಟೂಡೆಂಟ್ಸ್ ಅದನ್ನ ಪ್ಯಾಷನ್ ಆಗಿ ತಗೊಂಡು ಅದನ್ನ ಒಂದು ವೃತ್ತಿಪರವಾಗಿ ಮಾಡಿದಾಗ, ಪತ್ತರ್ ನೋಡಿದಾಗ ಯಾಕ್ ಯಾಕ್ ಖುಷಿ ಆಗತ್ತೆ ಅಂತಂದ್ರೆ, ಆಯುರ್ವೇದಿಕ್ ಡಾಕ್ಟರ್ ಬಟ್ ಇದನ್ನ ಎಷ್ಟು ಚಲೋ ಕಲ್ತಿದ್ದಾರೆ ಅಂತಂದ್ರೆ ನೋಡಿ, ಯಾವಾಗೋ ಹೇಳಿರ್ತೀವಿ ಎಲ್ ಐ ಫೋರ್ ಈ ತರ ಲಂಗ್ ಹೈಪರ್ ಆಗದಾಗ ವರ್ಕ್ ಆಗತ್ತೆ ಅಂತ. ಬಟ್ ಅದನ್ನ ನೆನಪಲ್ಲಿ ಇಟ್ಕೊಂಡು ಅದನ್ನ ಆನ್ ಆ ಒಂದು ಎಮರ್ಜೆನ್ಸಿ ಸಿಚುಯೇಷನ್ ಅಲ್ಲಿ ಪ್ರಾಕ್ಟೀಸ್ ಮಾಡಿ ಒಳ್ಳೆ ರಿಸಲ್ಟ್ಸ್ ಕೊಡ್ತಾ ಇದ್ದಾರೆ. Wish you all the best Raghavendra Pattar ಅವರೇ. ಸೊ ನಿಮ್ಮ ವೃತ್ತಿ ಜೀವನ ಹೀಗೆ ನಡೀಲಿ.
Thank you sir. Thank you sir. ತಮ್ಮ ಆಶೀರ್ವಾದ ಇರ್ಲಿ ಸರ್.